ಎಂಎಂ ರಾಜಿಬಾಯಿ ಸಂಪಾದಕತ್ವದಲ್ಲಿ ಗಡಿನಾಡು ಸಮಾಚಾರ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ಗಡಿನಾಡು ಸಮಾಚಾರ ಹಾಗೂ ಸಮಯವಾಣಿ ಹಾಯ್ ಶಿವ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ವೀಕ್ಷಕರಿಗೆ ಸುಸ್ವಾಗತ. ಇವತ್ತು ನಾವು ಬೈಲಹೊಂಗಲ ತಾಲೂಕಿನ ಸಿದ್ಧಸಮುದ್ರ ಗ್ರಾಮದಲ್ಲಿದ್ದೇವೆ. ಸಿದ್ಧ ಸಮುದ್ರ ಒಂದು ಗ್ರಾಮದ ವಿಶೇಷತೆ ಏನಂತಂದ್ರೆ, ಇಲ್ಲಿ ರಾಣಿ ಮಲ್ಲಮ್ಮಳ ಒಂದು ಸಮಾಧಿ ಸ್ಥಳ ಇರತಕ್ಕಂಥ ಒಂದು ಸ್ಥಳ. ಇವತ್ತು ರಾಣಿ ಮಲ್ಲಮ್ಮಳ ಒಂದು ಹೆಸರಿನಲ್ಲಿ ಬೆಳವಡಿಯ ಮಲ್ಲಮ್ಮನ ಉತ್ಸವ ನಡೀತಾ ಇದೆ. ಅದರ ಜೊತೆ ಜೊತೆಗೆ ಒಂದು ಬೆಳವಡಿ ಮಲ್ಲಮ್ಮನ ಹೆಸರಿನಲ್ಲಿ ಪ್ರಾಧಿಕಾರ ಆಗಬೇಕು ಮತ್ತು ಮಲ್ಲಮ್ಮನ ಒಂದು ಏನು ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳು ಅಭಿವೃದ್ಧಿ ಆಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಹೋರಾಟಗಳು ನಡೀತಾ ಇವೆ. ಆದರೆ ಅವರ ವಾಸಿಸಿರ್ತಕ್ಕಂತಹ ಮನೆ ಆಗಲಿ, ಅರಮನೆ ಆಗಲಿ ಇವತ್ತು ನಮಗೆ ಕಂಡು ಬರುವುದಿಲ್ಲ. ಆದರೆ ಸಿದ್ಧಸಮುದ್ರ ಗ್ರಾಮದಲ್ಲಿ ಅವರ ಸಮಾಧಿ ಸ್ಥಳ ಮಾತ್ರ ಇಲ್ಲಿ ಕಂಡು ಬರ್ತಾ ಇದೆ. ಆ ಸಮಾಧಿ ಸ್ಥಳಕ್ಕೆ ಈ ಗ್ರಾಮಸ್ಥರೆಲ್ಲರೂ ಕೂಡ ವಿಶೇಷವಾದ ಒಂದು ಪೂಜೆಯನ್ನ ಸಲ್ಲಿಸ್ಕೊಂತ ಬಂದಿದ್ದಾರೆ. ಮತ್ತು ರಾಣಿ ಮಲ್ಲಮ್ಮಳ ಒಂದು ಉತ್ಸವದ ಸಂದರ್ಭದಲ್ಲಿ ಇಲ್ಲಿಂದಲೇ ಜ್ಯೋತಿ ಹೋಗಿ ಇಲ್ಲಿ ವಿಶೇಷ ಒಂದು ಪೂಜೆ ಮತ್ತು ಪುನಸ್ಕಾರಗಳು ನಡೆದ ನಂತರವೇ ಮಲ್ಲಮ್ಮ ಒಂದು ಉತ್ಸವ ಆರಂಭವಾಗ್ತದೆ ಅನ್ನೋದು ಇಲ್ಲಿಯ ಜನ ಹೇಳ್ತಾ ಇದ್ದಾರೆ. ನಮ್ಮ ಜೊತೆಗೆ ಇಲ್ಲಿಯ ಹಿರಿಯರು ಜಾಯಿನ್ ಆಗ್ತಾ ಇದ್ದಾರೆ. ಅವರನ್ನು ಮಾತಾಡಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಸರ್, ನಮಸ್ಕಾರ. ಈಗ ಮಲ್ಲಮ್ಮನ ಉತ್ಸವ ಮತ್ತು ಬೆಳವಡಿ ಮಲ್ಲಮ್ಮನ ಪ್ರಾಧಿಕಾರ ಆಗಬೇಕು ಅಂತ ಹೇಳಿ ಸಾಕಷ್ಟು ಹೋರಾಟಗಳು ನಡೀತಾ ಇದ್ದಾವೆ. ಆದರೆ ಸಮಾಧಿ ಸ್ಥಳ ಮಾತ್ರ ಸಿದ್ಧ ಸಮುದ್ರ ಗ್ರಾಮದಲ್ಲಿ ಇದೆ. ತಮ್ಮ ಒಂದು ಅನಿಸಿಕೆ ಅಭಿಪ್ರಾಯ ಪ್ರಕಾರ, ತಮ್ಮ ಹಿರಿಯರು ಹೇಳಿದ ಪ್ರಕಾರ ಮಲ್ಲಮ್ಮಳ ಒಂದು ಸಮಾಧಿ ಸ್ಥಳ ಸಿದ್ಧ ಸಮುದ್ರದಲ್ಲಿ ಇದೆ. ತಾವು ಈ ಸಂದರ್ಭದಲ್ಲಿ, ಉತ್ಸವ ಸಂದರ್ಭದಲ್ಲಿ ಏನೆಲ್ಲ ಕಾರ್ಯಕ್ರಮಗಳನ್ನ ಈ ಸಮಾಧಿ ಬಳಿ ಹಮ್ಮಿಕೊಳ್ತೀರ ಅಂತ ನಮ್ಮ ವೀಕ್ಷಕರಿಗೆ ತಿಳಿಸ್ಬೇಕು.
ನೋಡ್ರಿ, ನಮ್ಮ ಸಿದ್ಧ ಸಮುದ್ರ ಗ್ರಾಮದ ಜನರು, ನಮ್ಮ ಹಿಂದಿನ ಹಿರಿಯರು, ನಮ್ಮ ಚೇರ್ಮನ್ರಾಗಲಿ ಮತ್ತು ಮತ್ತು ಹಿರಿಯರ್ದಾರು, ಅವರು ಇಲ್ಲಿ ಮಲ್ಲಮ್ಮನ ಸಮಾಧಿ ಇಲ್ಲೇ ಆಗೈತೆ ಅನ್ನೋದು ಅವರು ಬಡ್ಡಿಯಿಂದ ಹೇಳ್ಕೊತ ಬಂದಿದ್ರು. ಮತ್ತು ಆ ಪ್ರಕಾರ ಇವರು ಜ್ಯೋತಿ ತೊಗೊಂಬರ್ತಾರೆ. ಜ್ಯೋತಿ ತೊಗೊಂಬಂದ ನಮ್ಮ ಮಲ್ಲಮ್ಮನ ಇದರಲ್ಲಿ ನಿಂದಿರ್ಸ್ತಾರೆ. ನಿಂದಿರಿಸಿ ನಾವು ಒಟ್ಟು ಸಿದ್ಧ ಸಮುದ್ರದವ್ರು ಪೂಜೆ ಮಾಡ್ತೇವೆ. ನಮ್ಮ ಹಿರಿಯರೆಲ್ಲ ಕೂಡಿ ಪಟ್ಟಿ ಮಾಡ್ತೀವಿ. ಪಟ್ಟಿ ಮಾಡಿ ಕಾಸಿ ಇವರಿಗೆಲ್ಲ ಊಟ ಊಟ ಹಾಕ್ತೇವೆ. ಆದರೂ ನಮ್ಮ DC ಸಾಹೇಬರು ಮತ್ತು ಅಂತ ನಮ್ಮ ತಹಸೀಲ್ದಾರ್ ಸಾಹೇಬರು, ನಮ್ಮ ಅಧಿಕಾರಿಗಳು, ತಲಾಟಿಗಳು ಏನು ಅದ್ರ ಬಗ್ಗೆ ಕ್ರಮನ ತಗೊಳ್ರು. ಯಾಕೆ ಅದನ್ನು ಏನು ನಮಗೆ ಅವನ ಕಿಮ್ಮತ್ತನ್ನು ಕೊಡವಲ್ರು. ಬರ್ತಾರೋ, ಅದನ್ನು ಜ್ಯೋತಿ ತರ್ತಾರೋ, ನಾವು ಅಲ್ಲಿ ಪೂಜೆ ಮಾಡ್ತೇವೆ. ಅದು ಊರಾಗಿಲ್ಲಿ ಸಿದ್ಧ ಗ್ರಾಮದಲ್ಲಿ ಆಕೆ ಅದಾಳು, ಇಲ್ಲಿ ಖರ್ಚು ಮಾಡಬೇಕು, ಅಲ್ಲಿ ಮಜಲ ಬುಜಲ ಅನ್ನುವಂಥದ್ದು ಅವ್ರಿಗೆ ತಲೆಯಾಗಿಲ್ಲ. ಅವ್ರು ಏನು ಮಾಡುವಲ್ಲ. ನಮ್ಮ DC ಸಾಹೇಬ್ರಿಗೆ ಒಂದಿಟ್ಟು ಎಚ್ಚರಿಕೆ ಇರಲಿ ಅಂತ ಕೆಲಸ ಇಷ್ಟ ಬೇಡ್ಕೊತೇನೆ.
ವೀಕ್ಷಕರೇ, ಈಗ ಹಿರಿಯರು ಹೇಳಿದ ಪ್ರಕಾರ ಇಲ್ಲಿ ಮಲ್ಲಮ್ಮನ ಉತ್ಸವ ಒಂದು ನಡೆಯುವಂತ ಒಂದು ಸಂದರ್ಭದಲ್ಲಿ ಇಲ್ಲಿ ಏನು ಜ್ಯೋತಿ ಯಾತ್ರೆ ಹೋಗ್ತದೆ, ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಜಿಲ್ಲಾ ಆಡಳಿತದಿಂದ ಆಯೋಜನೆ ಮಾಡಬೇಕು ಮತ್ತು ಈ ಸಮಾಧಿಯನ್ನ ಅಭಿವೃದ್ಧಿಪಡಿಸಬೇಕು. ಜಿಲ್ಲಾಧಿಕಾರಿಗಳು ಈ ಕಡೆಗೆ ಸೂಕ್ತವಾದಂಥ ಒಂದು ಕ್ರಮ ಕೈಗೊಳ್ಳಬೇಕಂತ ಹೇಳಿ ಅವರು ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಈಗ ತಮಗೆ ಸಮಾಧಿ ಇರುವ ಸ್ಥಳವನ್ನೇ ನಾವು ತೋರಿಸಲಿಕ್ಕೆ ಹೊರಟಿದ್ದೇವೆ.
ಇಲ್ಲೇ ನಮ್ಮ ಹಿಂದಿನ ಹಿರಿಯರಿಂದ ಇಲ್ಲೇ ಮಲ್ಲಮ್ಮ ಬೇಕಾರೆ ಇಲ್ಲೊಂದು ಆಲೂಗಡ್ಡೆ ನೆಟ್ಟಾರು ಆ ಸಮಾಧಿ ಮೇಲೆ. ಇಲ್ಲೇ ಮಲ್ಲಮ್ಮನ ಅಂತ್ಯಕ್ರಿಯೆ ಇಲ್ಲೇ ಮುಗಿದದ್ದು. ಮತ್ತು ಇಲ್ಲಿಂದನ ಈಗ ಇಲ್ಲೇ ಜ್ಯೋತಿ ಲಾಸ್ಟಿಗೆ ಬಂದ ಆಮೇಲೆ ಬೆಳವಡಿ ಉತ್ಸವ ಇಲ್ಲಿ ಹೊಕ್ಕತಿ ಇಲ್ಲಿಂದ ನಮ್ಮ ಸಿದ್ಧಸಮುದ್ರದಿಂದ ಆಮೇಲೆ.
ಈ ವಿಷಯವಾಗಿ ಇನ್ನೊಬ್ಬರು ಹಿರಿಯರನ್ನ ಮಾತಾಡಿಸುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಸರ್, ನಮಸ್ಕಾರ. ಈಗ ತಾವು ಮಲ್ಲಮ್ಮನ ಒಂದು ಸಮಾಧಿ ನಿಮ್ಮ ಸಿದ್ಧ ಸಮುದ್ರ ಗ್ರಾಮದಲ್ಲಿನೇ ಐತನ್ನೋ ಒಂದು ವಿಚಾರವನ್ನ ನಿಮ್ಮ ಹಿರಿಯರಿಂದ ನೀವು ಕೇಳಿ ತಿಳ್ಕೊಂಡಿದ್ದೀರಿ.
ಐತ್ರಿ.
ಈ ವಿಷಯವಾಗಿ ನೀವು ಏನ್ ಹೇಳ್ತೀರಿ?
ಕೇಳ್ಕೊಂತದ ಬಿಡ್ರಿ. ಆಲದ ಗಿಡದ ಬುಡಕ ಸಮಾಜ ಐತೆ ಅಂತ ಹೇಳಿದ್ದಾರೆ.
ಆಲದ ಗಿಡ ಬುಡಕ ಐತೆ.
ಬುಡಕ ರೀ.
ಅದಕ್ಕೆ ಏನಾದ್ರು ವಿಶೇಷವಾದಂತ ಒಂದು ಪೂಜೆ ಅದು ಏನಾದ್ರು ಮಾಡ್ತೀರೋ?
ಪೂಜೆ ಅದು
ಈಗ ಈಗ ಮಾಡ್ತಾರ್ರಿ ಈಗ.
ಮಾಡ್ತೇವೆ ಮಾಡ್ತೇವೆ ಮಾಡ್ತೇವ್ರಿ.
ಈಗ ಮಾಡ್ತಾರ್ರಿ ಈಗ.
ಈಗ ಮಾಡ್ತಾರೆ.
ಈಗ ಮಾಡ್ತಾರೆ.
ಒಟ್ಟಾರೆ ವೀಕ್ಷಕರೇ, ಇಲ್ಲಿಯ ಪ್ರತಿಯೊಬ್ಬ ಹಿರಿಯರು ಕಿರಿಯರು ಎಲ್ಲರೂ ಕೂಡ ಹೇಳ್ತಾರೆ ಮಲ್ಲಮ್ಮನ ಸಮಾಧಿ ಸಿದ್ಧ ಸಮುದ್ರ ಗ್ರಾಮದಲ್ಲಿದೆ. ಈ ಪ್ರಾಧಿಕಾರದ ಒಂದು ರಚನೆ ಆದರೆ ಮಲ್ಲಮ್ಮನ ಒಂದು ಸಮಾಧಿಯ ಒಂದು ಇದನ್ನೇನು ಸುತ್ತಮುತ್ತಲ ಸ್ಥಳಗಳನ್ನ ಒಂದು ಅಭಿವೃದ್ಧಿಪಡಿಸುವಂತ ಕಾರ್ಯದಲ್ಲಿ ಸರ್ಕಾರ ಕೈ ಜೋಡಿಸಬೇಕು ಮತ್ತೆ ಸರ್ಕಾರ ಕ್ರಮ ಕೈಗೊಳ್ಳಬೇಕಂತ ಹೇಳಿ ಈ ಗ್ರಾಮಸ್ಥರ ಒಂದು ಆಗ್ರಹ. ಅದರ ಜೊತೆ ಜೊತೆಗೆ ಇವತ್ತು ನಾವು ಅವರ ಸಮಾಧಿ.